ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
Haier, more creation, more possibilities.
Congress ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆಯ ಉದ್ಘಾಟಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು, ನಮ್ಮ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದವರು ಮತ್ತು ಜನಮೆಚ್ಚಿದ ನಾಯಕರು. ಪಕ್ಷದಲ್ಲಿ ತಳಮಟ್ಟ ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಕೆಲಸ ಮಾಡಿ ರಾಜ್ಯ ಯುವ ಕಾಂಗ್ರೆಸ್ನ ಕೃಷ್ಣ ಬೈರೇಗೌಡರು ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಅವ್ರ ಜೊತೆಗೆ ಕೆಲಸ ಮಾಡಿ, ತದನಂತರ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ಈಗ ಬೆಂಗಳೂರು ಕೇಂದ್ರ ನಗರ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ಭವಿಷ್ಯದ ಪಾರ್ಲಿಮೆಂಟಿನ ಸದಸ್ಯರು ಆದಂತ ಗೌತಮ್ ರವರ, ಮುಳಬಾಗಿಲು ಕ್ಷೇತ್ರದ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತ ಆದಿನಾರಾಯಣರವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಎರಡೂ ಬ್ಲಾಕಿನ ಅಧ್ಯಕ್ಷರುಗಳೇ, ಬೆಳಗ್ಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಮತ್ತು ಸುಧಾಕರ್ ಅವರ ನೇತೃತ್ವದಲ್ಲಿ, ನಜೀರ್ ಅಹಮದ್ ರವರ ನೇತೃತ್ವದಲ್ಲಿ ಜಿಲ್ಲೆಯ ಮಾಲೂರಿನ ಶಾಸಕರು, ಬಂಗಾರಪೇಟೆಯ ಶಾಸಕರು, ನಾವೆಲ್ಲ ಕೂಡ ಅಭ್ಯರ್ಥಿಯೊಂದಿಗೆ ಕುರುಡುಮಲೆಯಲ್ಲಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿ, ತದನಂತರ ಮುಳಬಾಗಿಲಿನ ಹೈದರಾಲಿ ದರ್ಗಕ್ಕೆ ಹೋಗಿ ಅಲ್ಲಿ ಫಾತೆಹೆ ಮಾಡಿ, ಅಲ್ಲಿಂದ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ತದನಂತರ ಮುಳಬಾಗಿಲಿನ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ಅಲ್ಲಿ ಕೂಡ ಆಶೀರ್ವಾದವನ್ನು ಪಡ್ಕೊಂಡು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇದೇ ರೀತಿಯ ಒಂದು ಸಭೆಯನ್ನು ಮುಗಿಸಿ ಬರೋದು ತಡ ಆಯಿತು. ಆದರೂ ಕೂಡ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿನ್ನೆ ದಿವಸ ಬೈರತಿ ಸುರೇಶ್ ಅವರ ಮನೆಯಲ್ಲಿ ಸೇರಿ ನಾಳೆ ದಿವಸ ಪೂಜೆಗಳನ್ನು ಮಾಡಬೇಕು, ಮುಳಬಾಗಿಲು ಮತ್ತು ಚಿಂತಾಮಣಿಯ ಸಭೆಯನ್ನು ಕೂಡ ಕಾರ್ಯಕರ್ತರ ಸಭೆಯಿಂದ ನಡೆಸಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರಿಂದ ಅಲ್ಲೇ ಇದ್ದಂತ ನಮ್ಮ ಸುಧಾಕರ್ ಅಣ್ಣವರ ಹಿರಿಯ ಸಹೋದರ ಬಾಲಾಜಿ ಅಣ್ಣವ್ರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಈ ಸಭೆಯನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಅವ್ರು ಅಲ್ಲಿಂದಲೇ ಕೂತಲ್ಲಿಂದಲೇ ಎಲ್ಲರಿಗೂ ಕೂಡ ಮಾತನಾಡಿದ್ರು. ಅದರ ಪರಿಣಾಮ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ತಾವೆಲ್ಲ ಕೂಡ ಇಲ್ಲಿ ಬಂದಿದ್ದೀರಿ. ಇದೊಂದು ವಿಶೇಷವಾದಂತ ಸಂದರ್ಭ. ಬಹುಶಃ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ, ಇಲ್ಲಿ ಅಭ್ಯರ್ಥಿ ಆಗಬಹುದು, ನಾನು ಮುಂದೆ ಚುನಾವಣೆಗೆ ಹೋಗ್ಬೇಕಾಗಬಹುದು ಅಂತೇಳಿ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಒಬ್ಬ ಯುವಕ, ವಿದ್ಯಾವಂತ, ಬಿ ಇ ಪದವೀಧರರು, ಪಕ್ಷದಲ್ಲಿ ತಳಮಳದಿಂದ ಕೆಲಸ ಮಾಡಿದಂತವರನ್ನ ಗುರುತಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರನ್ನು ಗೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿಯನ್ನ ಇವತ್ತು ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಸುಧಾಕರ್ ಅಣ್ಣವರು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಹಿರಿಯ ಮುಖಂಡರ ಮೇಲೆ ಇದೆ. ಇವತ್ತು ಇಲ್ಲಿ ಗೆಲ್ತಕ್ಕಂಥ ಅವಕಾಶಗಳು ಕೂಡ ಹೆಚ್ಚಿಗೆ ಇದ್ದಾವೆ. ಯಾಕೆ ಅವಕಾಶಗಳು ಹೆಚ್ಚಿಗೆ ಇದ್ದಾವೆ ಅಂದ್ರೆ, ಹದಿನೇಳು ಪಾರ್ಲಿಮೆಂಟ್ ಚುನಾವಣೆ ಇಲ್ಲಿವರೆಗೂ ಕೂಡ ದೇಶದಲ್ಲಿ ನಡೆದಿದೆ. ಹದಿನೇಳು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹದಿನೈದು ಪಾರ್ಲಿಮೆಂಟ್ ಚುನಾವಣೆ ಕೋಲಾರ ಲೋಕಸಭೆಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿದ್ದಂಥವ್ರು ಕಾಲ ಕಾಲಕ್ಕೆ ಗೆದ್ದು ಹೋಗಿರ್ತಕ್ಕಂಥ ಉದಾಹರಣೆ ಇದೆ. ಕೇವಲ ಎರಡು ಸಂದರ್ಭದಲ್ಲಿ ಎಂಬತ್ತೈದರಲ್ಲಿ ಮತ್ತು ಮೊನ್ನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿರ್ತಕ್ಕಂಥ ಉದಾಹರಣೆ ಇದೆ. ಹಂಗಾಗಿ ಲೋಕಸಭೆಯ ಚುನಾವಣೆಗೆ ಹೋಗ್ತಾ ಇದೆ. ಇಡೀ ಭಾರತ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕರ್ನಾಟಕದ ಕಡೆ ನೋಡ್ತಾ ಇದ್ದಾರೆ. ಕಾರಣ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸಂಕಷ್ಟದ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಕರ್ನಾಟಕದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಪುನಶ್ಚೇತನ ಆಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳು ಇತಿಹಾಸ ಹೇಳ್ತಿದೆ. ಹಂಗಾಗಿ ಬಹುಶಃ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇರೋದ್ರಿಂದ ಯಾವ ರೀತಿ ಹಿಂದೆ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಾಗ ಇಂದಿರಾ ಗಾಂಧಿ ಅವರು ಸ್ವತಃ ಚುನಾವಣೆಯಲ್ಲಿ ಸೋತಾಗ ಅವತ್ತು ದೇವರಾಜ ಅರಸರ ನಾಯಕತ್ವದಲ್ಲಿ ಇಂದಿರಾ ಗಾಂಧಿ ಅವರನ್ನ ಚಿಕ್ಕಮಗಳೂರಿಗೆ ಕರೆತಂದು ಇಲ್ಲಿ ಚುನಾವಣೆ ನಿಲ್ಲಿಸಿ ಗೆಲ್ಲಿಸ್ ಕಳಿಸಿದಂತಹ ಉದಾಹರಣೆ ಮತ್ತು ಸೋನಿಯಾ ಗಾಂಧಿ ಅವರನ್ನ ಬಳ್ಳಾರಿ ಕರ್ಕೊಂಡ್ಬಂದು ಇಲ್ಲಿ ಗೆಲ್ಲಿಸ್ ಗೆಲ್ಲಿಸ್ ಕಳಿಸಿದಂತ ಉದಾಹರಣೆ ಇವೆಲ್ಲವೂ ಕೂಡ ನಮ್ಮ ಮುಂದೆ ಇದೆ. ಹಂಗಾಗಿ ಇವತ್ತು ಕರ್ನಾಟಕದ ಕಡೆ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇವತ್ತು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಹಿರಿಯ ನಾಯಕರ ನೇತೃತ್ವದಲ್ಲಿ ಅತ್ಯಂತ ಉದ್ದವಾದಂತ, ವಿಶೇಷವಾಗಿ ಬಹುಶಃ ಹಿಂದೆ ಯಾವತ್ತೂ ಆಗಿತ್ತೇನೋ ಗೊತ್ತಿಲ್ಲ, ನಾವು ಕಂಡಂಗೆ ಕಳೆದ ಮೂವತ್ತು ವರ್ಷಗಳಲ್ಲಿ ನಾವೆಲ್ಲ ಸಕ್ರಿಯವಾಗಿ ಬಂದ ಮೇಲೆ ಇಷ್ಟು ಯುವ ಮುಖಗಳಿಗೆ ಯಾವತ್ತೂ ಕೂಡ ಅವಕಾಶ ಕೊಟ್ಟಿರ್ಲಿಲ್ಲ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಹುಶಃ ಇಪ್ಪತ್ತಕ್ಕೂ ಹೆಚ್ಚು ಇವತ್ತು ಯುವ ಮುಖಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಭವಿಷ್ಯದ ನಾಯಕರನ್ನ ತಯಾರು ಮಾಡ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ವಿಶೇಷವಾಗಿ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ಇವರ ತೀರ್ಮಾನದಿಂದ, ಸುರ್ಜೇವಾಲಾ ಸಾಹೇಬರ ತೀರ್ಮಾನದಿಂದ ಯುವಕರಿಗೆ ಇವತ್ತು ಹೆಚ್ಚು ಅವಕಾಶವನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯ ಕೋಲಾರ ಕಡೆ ನೋಡ್ತಾ ಇತ್ತು. ಕೋಲಾರದಲ್ಲಿ ವಿಶೇಷವಾದಂತ ವಾತಾವರಣ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗ್ಬೋದು ಏನಾಗ್ಬೋದು ಯಾರು ಅಭ್ಯರ್ಥಿ ಬರ್ಬೋದು ಅಂತೇಳಿ ಇವತ್ತು ಒಂದು ಉತ್ತಮವಾದಂತ ಅಭ್ಯರ್ಥಿ, ನಾನಾಗ್ಲೇ ಹೇಳಿದಾಗೆ ಬಹುಶಃ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಇಲ್ಲಿ ಅಭ್ಯರ್ಥಿ ಆಗ್ಬಹುದು, ನಾನು ಮುಂದೆ ಚುನಾವಣೆಗೆ ಹೋಗ್ಬೇಕಾಗ್ಬಹುದು ಅಂತೇಳಿ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಒಬ್ಬ ಯುವಕ, ವಿದ್ಯಾವಂತ, ಬಿ ಇ ಪದವೀಧರರು, ಪಕ್ಷದಲ್ಲಿ ತಳಮಳದಿಂದ ಕೆಲಸ ಮಾಡಿದಂತವರನ್ನ ಗುರುತಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರನ್ನು ಗೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿಯನ್ನ ಇವತ್ತು ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಸುಧಾಕರ್ ಅವರು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಹಿರಿಯ ಮುಖಂಡರ ಮೇಲೆ ಇದೆ. ಇವತ್ತು ಇಲ್ಲಿ ಗೆಲ್ತಕ್ಕಂಥ ಅವಕಾಶಗಳು ಕೂಡ ಹೆಚ್ಚಿಗೆ ಇದ್ದಾವೆ. ಯಾಕೆ ಅವಕಾಶಗಳು ಹೆಚ್ಚಿಗೆ ಇದ್ದಾವೆ ಅಂದ್ರೆ, ಹದಿನೇಳು ಪಾರ್ಲಿಮೆಂಟ್ ಚುನಾವಣೆ ಇಲ್ಲಿವರೆಗೂ ಕೂಡ ದೇಶದಲ್ಲಿ ನಡೆದಿದೆ. ಹದಿನೇಳು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹದಿನೈದು ಪಾರ್ಲಿಮೆಂಟ್ ಚುನಾವಣೆ ಕೋಲಾರ ಲೋಕಸಭೆಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿದ್ದಂಥವ್ರು ಕಾಲ ಕಾಲಕ್ಕೆ ಗೆದ್ದು ಹೋಗಿರ್ತಕ್ಕಂಥ ಉದಾಹರಣೆ ಇದೆ. ಕೇವಲ ಎರಡು ಸಂದರ್ಭದಲ್ಲಿ ಎಂಬತ್ತೈದರಲ್ಲಿ ಮತ್ತು ಮೊನ್ನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿರ್ತಕ್ಕಂಥ ಉದಾಹರಣೆ ಇದೆ. ಹಂಗಾಗಿ ಅವಕಾಶಗಳು ಇಡೀ ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ಕ್ಷೇತ್ರ ಮೊದಲನೇ ಕ್ಷೇತ್ರ ಇದೆ ಅಂದ್ರೆ ಅದು ಕೋಲಾರ ವಿಧಾನಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ. ಇವತ್ತು ನಮ್ಮ ವಿರೋಧಿಗಳು ಅಲೆಯಲ್ಲಿ ತೇಲ್ತಾ ಇದ್ದಾರೆ. ಏನ್ ಅಲೆ ಅಂತ ಹೇಳ್ತೀವಿ? ಅಲ್ಲ ಅಲ್ಲ, ಸ್ವಪ್ನ, ಇದು ಏನು ಕನಸು ಕಾಣ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ನಾವು ಒಂದಾಗ್ಬಿಟ್ಟಿದೀವಿ, ನಾವು ಕನಸು ಕಾಣ್ತಾ ಇದ್ದಾರೆ, ನಾವು ಹಗಲು ಕನಸು ಕಾಣ್ತಾ ಇದ್ದಾರೆ, ಏನು ನಾವು ಗೆಲ್ತೀವಿ ಅಂತೇಳಿ. ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೋ ನಮ್ಗಂತೂ ಗೊತ್ತಿಲ್ಲ. ಇವತ್ತು ಸಿದ್ದರಾಮಣ್ಣವರು ಬಹಳ ಹಿಂದೆನೆ ಹೇಳಿದ್ರು, ಎರಡ್ ಸಾವಿರದ ಹದಿಮೂರರ ಚುನಾವಣೆ ಪ್ರಚಾರದಲ್ಲೂ ಹೇಳಿದ್ರು, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಪ್ರಚಾರದಲ್ಲೂ ಹೇಳಿದ್ರು, ಜೆಡಿಎಸ್ ಪಕ್ಷ ಅದು ತಂದೆ ಮಕ್ಕಳ ಪಕ್ಷ, ಒಂದು ಕುಟುಂಬದ ಪಕ್ಷ ಮತ್ತು ಬಿಜೆಪಿಯ ಬಿ ಟೀಮ್ ಅಂತೇಳಿ. ಅವತ್ತು ಬಹಳ ಕಡಾಖಂಡಿತವಾಗಿ ಜೆಡಿಎಸ್ ನ ನಾಯಕರು, ಮಾಜಿ ಪ್ರಧಾನಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಕಾಂಗ್ರೆಸ್ನವರು ನಮ್ಮನ್ನ ಬಿಜೆಪಿಯ ಬಿ ಟೀಮ್ ಅಂತ ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೂ ಆ ಬಿಜೆಪಿಯ ಬಿ ಟೀಮ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪಕ್ಷದ ಜೊತೆಗೆ ಇದೆ ಸೆಕ್ಯುಲರ್ ಅಂತಕ್ಕಂಥದ್ದು. ನಾವು ಸೆಕ್ಯುಲರ್ ಅನ್ನ ಉಳಿಸ್ಲಿಕ್ಕೆ, ಸೆಕ್ಯುಲರ್ ಅನ್ನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಈ ಪಕ್ಷವನ್ನ ಯಾವುದೇ ರೀತಿಯಲ್ಲಿ ಕೂಡ ತೆಗೆದುಕೊಂಡು ಹೋಗೋದಕ್ಕೆ ತಯಾರಿದ್ದೀವಿ ಅಂತ ಹೇಳಿದಂತವರು ಇವತ್ತು ಕೇವಲ ಅವರ ಪಕ್ಷದ ಅಸ್ತಿತ್ವಕ್ಕಾಗಿ, ಇವತ್ತು ಕೇವಲ ಅವರ ಕುಟುಂಬದ ರಾಜಕೀಯದ ಅಸ್ತಿತ್ವಕ್ಕಾಗಿ ಇವತ್ತು ಬಿಜೆಪಿಯ ಜೊತೆ ಜೀವನ ಪರ್ಯಂತ ವಿರೋಧ ಮಾಡ್ಕೊಂಡ್ ಬಂದಂತ ಬಿಜೆಪಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಏನ್ ಪಡ್ಕೊಂಡ್ರು ಅಂದ್ರೆ, ನಮ್ ಜೊತೆ ಹೊಂದಾಣಿಕೆ ಇದ್ದಾಗ ಒಂಬತ್ ಸೀಟ್ ಕೇಳಿದ್ರು. ನಮ್ ಜೊತೆ ಹೊಂದಾಣಿಕೆ ಇದ್ದಾಗ ಎಷ್ಟು ಕೇಳಿದ್ರು? ಒಂಬತ್ ಸೀಟ್ ಕೇಳಿದ್ರು. ಇವತ್ತೆಷ್ಟು ಸೀಟ್ ಕೊಟ್ಟಿದ್ದಾರೆ ಅವ್ರಿಗೆ? ಕೇವಲ ಮೂರ್ ಸೀಟು. ಇನ್ನೊಂದು ಬಿಜೆಪಿಯ ಹೆಸರಿನಲ್ಲಿ ನಿಂತಿರ್ತಕ್ಕಂಥ ಅವರ ಅಳಿಯ ಸಿ ಎನ್ ಮಂಜುನಾಥ್ ಸೇರಿದ್ರೆ ನಾಲ್ಕು ಸೀಟು. ಆ ನಾಲ್ಕು ಸೀಟಲ್ಲಿ ಮೂರ್ ಸೀಟ್ ಅವ್ರ ಕುಟುಂಬದವ್ರಿಗೇನೆ. ಯಾರಿಗಾಗಿ ಹೊಂದಾಣಿಕೆ? ಕುಟುಂಬಕ್ಕಾಗ, ಪಕ್ಷಕ್ಕಾಗ, ಪಕ್ಷದ ಕಾರ್ಯಕರ್ತರಿಗಾಗ, ಅಥವಾ ನಿಮ್ಮ ತತ್ವ ಸಿದ್ಧಾಂತಗಳಿಗಾಗ? ಯಾರಿಗಾಗಿ ಹೊಂದಾಣಿಕೆ ಅಂದ್ರೆ ಇದು ಜಗಜ್ಜಾಹಿರು, ಎಲ್ಲರೂ ಗೊತ್ತಿದೆ. ಈ ಹೊಂದಾಣಿಕೆ ನಿಮ್ಮ ಕುಟುಂಬದ ಅಧಿಕಾರದ ಅಸ್ತಿತ್ವಕ್ಕೆ ಮತ್ತು ನಿಮ್ಮ ಕುಟುಂಬದ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಮಾತ್ರ ಅಂತ ಹೇಳಿ ಕೋಲಾರದಲ್ಲಿ ನಡೀತದೆ. ಜೆಡಿಎಸ್ನವರು ಬಿಜೆಪಿಯ ಶಲ್ಯಗಳು, ಬಿಜೆಪಿಯವರು ಜೆಡಿಎಸ್ ನ ಶಲ್ಯಗಳು ಹಾಕೊಂಡು ಇವರೆಲ್ಲ ಒಂದು ರೀತಿಯ ನಾಟಕ ಮಾಡೋದಕ್ಕೆ ಹೊರಟಿದ್ದಾರೆ, ಜನರನ್ನ ಯಾಮಾರಿಸೋದಕ್ಕೆ ಹೊರಟಿದ್ದಾರೆ. ಅಲ್ಲಿ ಕೆಲವರು ಮಾತನಾಡುವಾಗ ಹೇಳ್ತಾರೆ, ನಮ್ಮ ಅಭ್ಯರ್ಥಿ ಹೊರಗಿನವರು, ನಮ್ಮ ಅಭ್ಯರ್ಥಿ ಹೊರಗಿನವರು ಅಂತ ಹೇಳ್ತಾರೆ. ಆದ್ರೆ ಅದೇ ವೇದಿಕೆಯಲ್ಲಿ ಮೂರು ಜನ, ಆ ಸಮನ್ವಯ ಸಮಿತಿಯಲ್ಲಿದ್ದಂತ ಮೂರು ಜನ ಮಾಜಿ ಶಾಸಕರುಗಳು, ಇದೇ ಕ್ಷೇತ್ರದ ಮಾಜಿ ಶಾಸಕರು, ಎರಡು ಬಾರಿ ಶಾಸಕರಾದಂತವರು, ಯಾವ ಊರಿನವರವರು? ಅವ್ರಿಗೂ ಚಿಂತಾಮಣಿಗೆ ಏನ್ ಸಂಬಂಧ? ಮತ್ತು ಕೋಲಾರ ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ವರ್ತೂರ್ ಪ್ರಕಾಶ್ ಅವ್ರಿಗೂ ಕೋಲಾರ್ಗೆ ಏನ್ ಸಂಬಂಧ? ಮಾಲೂರು ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ಕೋಡಹಳ್ಳಿ ಮಂಜು ಅವರು, ಅವ್ರಿಗೂ ಮಾಲೂರಿಗೆ ಕೋಲಾರ ಜಿಲ್ಲೆಗೆ ಏನ್ ಸಂಬಂಧ? ಇವರು ಹೊರಗಿನವರು ಅಂತ ಹೇಳ್ತಾರೆ. ಶ್ರೀನಿವಾಸಪುರ ಸರ್ ಕೊಳ್ಳಿ. ನಮ್ಮ ಅಭ್ಯರ್ಥಿಯ ಬಗ್ಗೆ ಬೊಟ್ಟು ಮಾಡಿ ಹೇಳ್ತಾರೆ, ಕಾಂಗ್ರೆಸ್ನವ್ರಿಗೆ ಗಂಡಸರೇ ಇರ್ಲಿಲ್ವಾ ಈ ಜಿಲ್ಲೆಯಲ್ಲಿ ಅಂತ ಹೇಳಿ. ಯಾರು ಇದನ್ನ ಪ್ರಶ್ನೆ ಮಾಡೋದು ಅಂದ್ರೆ ಮುಳಬಾಗಲ್ ಕ್ಷೇತ್ರದ ಹಾಲಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು. ಹಂಗಾರೆ ಮುಳಬಾಗಲ್ನಲ್ಲಿ ಯಾರು ಗಂಡಸರೇ ಇರ್ಲಿಲ್ವಾ? ನೀನ್ ಯಾಕಪ್ಪ ಹೋದೆ ಶ್ರೀನಿವಾಸಪುರದಿಂದ ಅಲ್ಲಿಗೆ ನಿಲ್ಲೋದಿಕ್ಕೆ? ಒಂದು ರಾ ಆಮೇಲೆ ಈ ಹೊರಗಿನವರನ್ನ ತಂದು ಇಲ್ಲಿ ಬೀಜ ಹಾಕಿದ್ದೇ ಜನತಾದಳದವರು. ಒಂದು ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೊರಗಿನವರು, ಮಾಲೂರು ಕೋಡಹಳ್ಳಿ ಮಂಜುನಾಥ್ ಹೊರಗಿನವರು, ನನ್ನ ಮೇಲೆ ಹಿಂದೆ ವಿಧಾನ ಪರಿಷತ್ ಚುನಾವಣೆ ನಿಂತು ಗೆದ್ದಂತ ಸಿ ಆರ್ ಮನೋರು ಹೊರಗಿನವರು. ಇವರು ಮೂರು ಜನ ಜನತಾದಳದವ್ರೆ. ಹೊರಗಿನವರು ತಂದಾಕಂತ ಸಾಂಪ್ರದಾಯ ಮಾಡಿದ್ದೆ ಅವರು. ಅವ್ರು ಇವತ್ತು ನಮ್ಮನ್ನ ಪ್ರಶ್ನೆ ಕೇಳ್ತಾರೆ, ಇವ್ರು ಹೊರಗಿನವ್ರು ತಂದಾಕಿದ್ದಾರೆ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ ಅವರ ದ್ವಂದ್ವ ನಿಲುವುಗಳನ್ನ. ಇವತ್ತು ಕಾಂಗ್ರೆಸ್ ಪಕ್ಷ ಒಬ್ಬ ಉತ್ತಮವಾದಂತ ಅಭ್ಯರ್ಥಿ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ನಮ್ಮ ಸುಧಾಕರ್ ಅಣ್ಣವರು ಮತ್ತು ಬೈರತಿ ಸುರೇಶ್ ಅವರು ಈ ಚುನಾವಣೆ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ನಾವು ಗೆಲ್ಲಿಸಲೇಬೇಕು. ಅದರಲ್ಲೂ ವಿಶೇಷವಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಸುಧಾಕರ್ ಅಣ್ಣವರು ನಾಯಕತ್ವ, ಬಹುಶಃ ಸುಧಾಕರ್ ಅಂತಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್. ಸುಧಾಕರ್ಗೆ ಪರ್ಯಾಯ ಪದ ಏನಂದ್ರೆ ಅಭಿವೃದ್ಧಿ, ಅಭಿವೃದ್ಧಿಗೆ ಪರ್ಯಾಯ ಪದ ಅಂದ್ರೆ ಸುಧಾಕರ್. ಅದನ್ನ ನಾವೆಲ್ಲ ಕಣ್ಣಾರೆ ನೋಡಿದ್ದೀವಿ. ಹತ್ತು ವರ್ಷಗಳ ಕಾಲ ಈ ಕ್ಷೇತ್ರ ಸುಧಾಕರ್ ಅವರನ್ನು ಕಳ್ಕೊಂಡು ಯಾವ ರೀತಿ ಅಭಿವೃದ್ಧಿ ಕುಂಠಿತ ಆಗಿತ್ತು, ಇವತ್ತು ಚಿಂತಾಮಣಿ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಯ್ತು, ಇವೆಲ್ಲವೂ ಕೂಡ ನಾವು ನೀವು ಎಲ್ಲರೂ ನೋಡಿದ್ದಾರೆ, ಜನಸಾಮಾನ್ಯರು ನೋಡಿದ್ದಾರೆ, ಯಾವುದೇ ಪಕ್ಷಕ್ಕೆ ಸೇರದೇ ಇರೋರು ಕೂಡ ಇವತ್ತು ಮಾತನಾಡ್ತಾ ಇದ್ದಾರೆ. ಕೇವಲ ಅವ್ರು ಹತ್ತೇ ತಿಂಗಳಾಗಿರೋದು ಶಾಸಕರಾಗಿ ಸಂದರ್ಭದಲ್ಲಿ ಅವ್ರು ಫ್ರೀ ಆಗಿದ್ದಾಗ ನಮ್ಮನ್ನ ಮಂಜುನ ನಮ್ಮೆಲ್ಲ ಶಾಸಕರು ಕೂರಿಸಿ ಚಿಂತಾಮಣಿಯ ಮುಂದಿನ ಚಿಂತಾಮಣಿ ಹೆಂಗಿರ್ಬೇಕು, ಯಾವ ರೀತಿ ನಾನು ಕನಸು ಕಂಡಿದ್ದೀನಿ ನನ್ನ ಚಿಂತಾಮಣಿಯನ್ನ ಅಂತ ಅವ್ರು ಹೇಳ್ತಾ ಹೋದ್ರೆ ನಮಗೆ ನಾಚಿಕೆ ಆಗ್ತದೆ. ಏನಪ್ಪಾ ಇಷ್ಟೆಲ್ಲ ಮಾಡಕ್ ಕೊಟ್ಟಿದಾರಲ್ಲ, ಈ ಚಿಂತಾಮಣಿಯನ್ನ ಕೋಲಾರದವ್ರು ಬಂದು ನೋಡಿ ಹೋದ್ರೆ ನಮಗೆ ಅವ್ರು ಏನ್ ಹೇಳ್ತಾರೆ, ಕೋಲಾರದವ್ರು ಏನ್ ಪ್ರಶ್ನೆ ಹಾಕ್ಬೋದು. ನಾವು ಅವಾಗ ಇವ್ರಿಗೆ ಹೇಳ್ತೀವಿ, ಸರ್ ನೀವೇನಾದ್ರೂ ಮಾಡ್ಕೊಳ್ಳಿ ಸರ್ ಚಿಂತಾಮಣಿಗೆ, ನೀವು ನೂರು ರೂಪಾಯಿ ಚಿಂತಾಮಣಿ ಮಾಡುವಾಗ ನಮ್ಗೊಂದು ಐವತ್ತು ರೂಪಾಯಿ ಕೋಲಾರ ಕೊಡಿಸಿ ಅಂತ ಕೇಳ್ತೀವಿ. ಅಂತ ಒಬ್ಬ ನಾಯಕರು ಅವರು ಸುಧಾಕರ್ ಸರ್. ಇದು ವಾಸ್ತವಾಂಶ, ಮನಸ್ಸು ಬಿಚ್ಚಿ ಮಾತಾಡ್ಬೇಕು. ನೀವೇನಾದ್ರೂ ಮಾಡಿ ಚಿಂತಾಮಣಿ ಮಾಡುವಾಗ ಕೋಲಾರನ್ ಮರಿಬೇಡಿ, ನಾವು ನಿಮ್ ಜೊತೆಯಲ್ಲಿದ್ದೀವಿ, ನಿಮ್ಮ ಕುಟುಂಬದಲ್ಲಿ ನಾವು ಕೂಡ ಮಂಜಣ್ಣ ನಾವು ಕೂಡ ಒಬ್ಬ ಅಣ್ಣ ತಮ್ಮಂದ್ರು ತಿಳ್ಕೊಂಡು ನಿಮ್ಮ ಚಿಂತಾಮಣಿಯನ್ನ ತೆಗೆದುಕೊಳ್ಳೋ ಅಭಿವೃದ್ಧಿ ಅಂತ ತೆಗೆದುಕೊಂಡು ಹೋದಾಗ ಕೋಲಾರನ್ನು ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ವಿ. ಬಿಜೆಪಿ ಅವರು ಕಾಂಗ್ರೆಸ್ ಪಕ್ಷ ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅವರು ಬಿಜೆಪಿ ಅವರು? ಇವತ್ತು ಅವತ್ತಿದ್ದಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಹೇಳಿದ್ರು, ಈ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಆಶ್ವಾಸನೆ ಏನಿದೆ ಇದನ್ನು ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲ, ಯಾರೇ ಬಂದ್ರು ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಈಡೇರಿಸಲಿಕ್ಕೆ ಸಾಧ್ಯ ಅಂತ ಇರ್ತಕ್ಕಂಥ ಆಶೀರ್ವ ಏನು ಆಶ್ವಾಸನೆಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡಿ ಇವ್ರು ಓಟ್ ತೊಗೊಳ್ಳೋದಕ್ಕೆ ಇವೆಲ್ಲ ಕೂಡ ತಂತ್ರ ಮಾಡ್ತಾ ಇದ್ದಾರೆ, ಕುತಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳಷ್ಟು ಪ್ರಚಾರವನ್ನ ಮಾಡಿದ್ರು. ಆದ್ರೆ ಜನ ಅವರ ಪ್ರಚಾರಕ್ಕೆ ಹೋಗೊಡ್ಲಿಲ್ಲ. ಜನಕ್ಕೆ ವಿಶೇಷವಾದಂತ ನಂಬಿಕೆ, ವಿಶೇಷವಾದಂತ ವಿಶ್ವಾಸ ಯಾರ ಮೇಲೆ? ಕಾಂಗ್ರೆಸ್ ಪಕ್ಷದ ಮೇಲೆ. ಯಾರ ಮೇಲೆ? ಸಿದ್ದರಾಮಯ್ಯ ಅವ್ರ ಮೇಲೆ, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ, ಕಾಂಗ್ರೆಸ್ನ ಇನ್ನಿತರ ಹಿರಿಯ ನಾಯಕರ ಮೇಲೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತಾದ್ರೂ ಬಡವರ ಪರವಾಗಿ ಏನಾದ್ರೂ ಕಾರ್ಯಕ್ರಮ ಘೋಷಣೆ ಮಾಡಿದ್ರೆ ಅದು ನೂರಕ್ಕೆ ನೂರಷ್ಟು ಕಾಂಗ್ರೆಸ್ ಪಕ್ಷ ಜಾರಿಗೆ ತರ್ತದೆ ಅಂತಕ್ಕಂಥ ನಂಬಿಕೆ ವಿಶ್ವಾಸದಿಂದ ಇವತ್ತು ನೂರ ಮೂವತ್ತಾರು ಸೀಟುಗಳನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಕೊಟ್ರು. ಇವತ್ತು ಅತ್ಯಂತ